Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಲೈಟ್ ವೇಟ್ ಅಲ್ಲಿ ತುಂಬಾನೇ ಲೇಯರ್ಸ್ ಇರುವಂತಹ ಕ್ರಿಸ್ಟಲ್ ಬೀಡ್ಸ್ ಚೈನು. ಇದರಲ್ಲಿ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಜೊತೆಗೆ ಗೋಲ್ಡ್ ಬೀಡ್ಸ್ ಬಂದಿದೆ. ಜಸ್ಟ್ ಎಂಟುನೂರು ಮಿಲಿಯಲ್ಲಿ ಈ ಒಂದು ಸರನ ನಿಮ್ಗೆ ಇಷ್ಟವಾದ ಕಲರ್ ಅಲ್ಲಿ ಮಾಡಿಸ್ಕೋಬಹುದು. ಇದು ಮೂರು ಎಳೆಯಲ್ಲಿ ಮಾಡಿರೋ ಪರ್ಲ್ ಚೋಕರ್. ಸೆಂಟರ್ ನಲ್ಲಿ ರೂಬಿ ಸ್ಟೋನ್ ಅನ್ನ ಬಳಸಿ ತುಂಬಾನೇ ಬ್ಯೂಟಿಫುಲ್ ಆಗಿರೋ ರೌಂಡ್ ಶೇಪ್ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಚೋಕರ್ ಕೇವಲ ಎರಡು ಗ್ರಾಮ್ ನಾನೂರ ಎಂಬತ್ತು ಮಿಲಿಯಲ್ಲಿ ಡಿಸೈನ್ ಆಗಿದೆ. ಇದು ಕೂಡ ಅಷ್ಟೇ ಲೈಟ್ ವೇಟ್ ಡಿಸೈನು. ವ್ಯಾಕ್ಸ್ ಗುಂಡಿನ ಜೊತೆ ಗ್ರ್ಯಾಂಡ್ ಆಗಿ ಕಾಣುವಂತಹ ಲಕ್ಷ್ಮಿ ಪೆಂಡೆಂಟ್ ಬಂದಿದೆ. ಇದರ ವೇಟ್ ಬಂದು ಐದು ಗ್ರಾಮ್ ಐನೂರ ಎಪ್ಪತ್ತು ಮಿಲಿ ಆಗತ್ತೆ. ನೆಕ್ಸ್ಟ್ ನಿಮ್ಗೆ ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರೋ ಮಿನಿ ನೆಕ್ಲೆಸ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಡಿಸೈನ್ ಪ್ಯಾಟರ್ನ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಏಟ್ ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇದೆ. ಇನ್ನು ಜಾಸ್ತಿ ಗ್ರಾಮ್ಸ್ಗೂ ಕೂಡ ನೀವು ಮಾಡಿಸ್ಕೋಬಹುದು. ಲಕ್ಷ್ಮಿ ಮೋಪ್ ಇರುವಂತಹ ನಾಲ್ಕು ಎಳೆಯ ಬೀಡ್ಸ್ ಲಾಂಗ್ ಹಾರ, ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅನ್ನ ಬಳಸಿ ಮಾಡಿರುವಂತದ್ದು. ಕಡಿಮೆ ಗ್ರಾಮ್ ಅಲ್ಲಿ ಲಾಂಗ್ ಸರ ನೋಡ್ತಾ ಇರೋರು ಈ ತರ ಡಿಸೈನ್ಸ್ ಗಳನ್ನ around five to six grams ಅಲ್ಲಿ ಪರ್ಚೇಸ್ ಮಾಡಬಹುದು. ಮತ್ತೊಂದು ಬ್ಯೂಟಿಫುಲ್ ಆಗಿರೋ ಮ್ಯಾಂಗೋ ನೆಕ್ಲೆಸ್ ಡಿಸೈನು ರೆಡ್ ಮತ್ತು ಗ್ರೀನ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಇದರ ವೇಟ್ ಬಂದು ಹತ್ತು ಗ್ರಾಮ್ ನಾನೂರು ಮಿಲಿ ಇದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಎರಡು ಎಳೆ ಇರುವಂತಹ ಜೋಮಲ ಗುಂಡಿನ ಸರ, ಬ್ಲಾಕ್ ಥ್ರೆಡ್ ಅಲ್ಲಿ ಮಾಡಿರುವಂತದ್ದು. ಸೇಮ್ ಡಿಸೈನ್ ನ ನೀವು ಸಿಂಗಲ್ ಲೇಯರ್ ಮಾಡಿಸ್ಕೊಂತೀನಿ ಅಂದ್ರೆ ಟೆನ್ ಗ್ರಾಮ್ಸ್ ಬೇಕಾಗತ್ತೆ. ಇದನ್ನ ಮರೂನ್, ಗ್ರೀನ್, ಪಿಂಕ್ ಈ ತರ ಡಿಫ್ರೆಂಟ್ ಕಲರ್ ಥ್ರೆಡ್ ಅಲ್ಲೂ ಕೂಡ ಮಾಡಿಸ್ಕೋಬಹುದು. ಇದರ ಟೋಟಲ್ ವೇಟ್ ಬಂದು ಟ್ವೆಂಟಿ ಗ್ರಾಮ್ಸ್ ಆಗತ್ತೆ. ಇದು ಲಕ್ಷ್ಮಿ ಕಾಸಿನ ಜೊತೆಗೆ ಚಿನ್ನದ ಗುಂಡನ್ನ ಬಳಸಿ ಮಾಡಿರುವಂತಹ ನೆಕ್ಲೆಸ್ ಡಿಸೈನು. ಮಧ್ಯ ಮಧ್ಯ ಗ್ರೀನ್ ಕಲರ್ ಪಂಪ್ಕಿನ್ ಬೀಡ್ಸ್ ಅನ್ನು ಕೂಡ ನೀವು ನೋಡಬಹುದು. ಲೇಟೆಸ್ಟ್ ಮಾಡೆಲ್ ಡಿಸೈನ್ ಅಂತಾನೆ ಹೇಳ್ಬಹುದು. ಇದರಲ್ಲೂ ಕೂಡ ಎಲ್ಲಾ ತರದ ಬೀಡ್ಸ್ ಕಲರ್ ಆಪ್ಷನ್ಸ್ ಅವೈಲಬಲ್ ಇರುತ್ತೆ. ಇದರ ನೆಟ್ ವೇಟ್ ಫಿಫ್ಟೀನ್ ಗ್ರಾಮ್ಸ್ ಇರುವಂತದ್ದು. Pure nine one six hallmark ಅಲ್ಲಿ ಕೇವಲ ಒಂದು ಗ್ರಾಮ್ ನಾನೂರು ಮಿಲಿಯಲ್ಲಿ ಮಾಡಿರೋ ವ್ಯಾಕ್ಸ್ ಗುಂಡಿನ ಸರಗಳು ಬ್ಲಾಕ್, ಮರೂನ್ ಹಾಗೇನೆ ಗ್ರೀನ್ ಕಲರ್ ಅಲ್ಲಿ ನಿಮ್ಗೆ ಡಿಸೈನ್ಸ್ ಅವೈಲಬಲ್ ಇದೆ. ಇದರಲ್ಲಿ ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪ್ರೈಸ್ ಡೀಟೇಲ್ಸ್ ನ ತಿಳ್ಕೋಬಹುದು. ನೆಕ್ಸ್ಟ್ ಡಿಸೈನು ಒಂದು ಎಳೆಯಲ್ಲಿ ಮಾಡಿರೋ ಮೋಹನ್ ಮಾಲಾ ಗುಂಡಿನ ಸರ. ಫ್ರೆಂಡ್ಸ್, ಇದು ಏಯ್ಟೀನ್ ಕ್ಯಾರೆಟ್ ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಹಾಲ್ಮಾರ್ಕ್ ಇರೋದ್ರಿಂದ ಗಟ್ಟಿಯಾಗಿ ತುಂಬಾನೇ ಚೆನ್ನಾಗಿ ಬಾಳ್ಕೆ ಬರುತ್ತೆ ನಿಮ್ಗೆ. ಇದರ ವೆಯ್ಟ್ ನಿಮ್ಗೆ ಟೋಟಲ್ ಆಗಿ ಟ್ವೆಲ್ ಗ್ರಾಮ್ಸ್ ಆಗತ್ತೆ. ಇವಾಗ ತೋರಿಸ್ತಾ ಇರುವಂತದ್ದು ಲಕ್ಷ್ಮಿ ಪೆಂಡೆಂಟ್ ಹಾಗೇನೆ ಮೋಪ್ ಇರುವಂತಹ ಎರಡು ಎಳೆಯ ಮುತ್ತಿನ ಲಾಂಗ್ ಹಾರ. ಚೈನ್ ಅಲ್ಲಿ ತ್ರೀ ಸ್ಟೆಪ್ ಲಕ್ಷ್ಮಿ ಮೋಪ್ನ ಒಂದೇ ಕಡೆ ಕೊಟ್ಟಿರೋದ್ರಿಂದ ಡಿಫ್ರೆಂಟ್ ಲುಕ್ ಅನ್ನ ಕೊಡುತ್ತೆ. ಈ ಒಂದು ಸರನ ಏಯ್ಟೀನ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ.
ಈ ವಿಡಿಯೋನಲ್ಲಿ ತೋರಿಸಿರುವಂತ ಡಿಸೈನ್ಸ್ ಎಲ್ಲವೂ ಕೂಡ ಮೈಸೂರಿನಲ್ಲಿರೋ ಕೃಷ್ಣ ಜ್ಯುವೆಲರ್ಸ್ ಅನ್ನುವ ಶಾಪಿಂದ ತೋರಿಸಿರೋದು. ಇದರಲ್ಲಿ all over India shipping facility ಕೂಡ ಅವೈಲಬಲ್ ಇದೆ. ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು, ಹಾಗೇನೆ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.